ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ನೀಡಿದಂತಹ ಪ್ರಾಪ್ತೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಗುವಿಗೆ ಜನ್ಮ ನೀಡಿದ ಹೈಸ್ಕೂಲ್ ವಿದ್ಯಾರ್ಥಿನಿ ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಯಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಘಟನೆ ಬಗ್ಗೆ ಯಾವುದೇ ವಿಚಾರ ಬಹಿರಂಗ ಮಾಡುವ ಹಾಗಿಲ್ಲ. ಆಯ್ತು ಸ್ವಾಮಿ, ವಿಷಯವನ್ನ ಯಾವುದೇ ಕಾರಣಕ್ಕೂ ಬಹಿರಂಗ ಮಾಡಬೇಡಿ, ಆದ್ರೆ ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಿ. ಸದ್ಯ ಈ ಪ್ರಕರಣ ವಿಚಾರಕ್ಕೆ ವಿಚಾರಣೆ ಹಂತದಲ್ಲಿದೆ. ಯಾರು ತಪ್ಪು ಇದೆ ಎಂಬುದು ಒಂದಿಷ್ಟು ಪರಿಶೀಲನೆ ಆಗುತ್ತೇವೆ, ಪರಿಶೀಲನೆ ಕೂಡ ಮಾಡ್ತೀವಿ. ಆಡಳಿತ ದೃಷ್ಟಿಯಿಂದ ನ್ಯೂನ್ಯತೆ ಕಂಡು ಬಂದರೆ ಮೆಡಿಕಲ್ ವರದಿ ಬಂದ ನಂತರ ಕ್ರಮವನ್ನ ಕೈಗೊಳ್ತೀವಿ. ಮೆಡಿಕಲ್ ತಪಾಸಣೆ ಬಳಿಕ ಕ್ರಮವನ್ನ ನಾವು ಕೈಗೊಳ್ತೀವಿ. ಹಾಸ್ಟೆಲ್ ಸಿಬ್ಬಂದಿಯನ್ನ ಅಮಾನತು ಮಾಡ್ತೀವಿ. ಎಲ್ಲಿ ತಪ್ಪು ಆಗಿದೆ, ಯಾರು ಹಾಗೆ ಮಾಡಿದ್ದಾರೆ ಅವರ ವಿರುದ್ಧ ಯಾವ ತಿಳಿದು ಬಂದ್ರೆ ನಾವು ನಿಜವಾಗ್ಲೂ ಕೂಡ ಕ್ರಮವನ್ನ ಕೈಗೊಳ್ತೀವಿ. ಮತ್ತೆ ಇಂಥ ಘಟನೆ ಆಗದಂತೆ ಕ್ರಮವನ್ನ ಕೈಗೊಳ್ತೀವಿ. ಬಾಲ್ಯ ವಿವಾಹ ಆಗಿರುವ ತನಿಖೆ ಮಾಡಲಾಗ್ತಾ ಇದೆ. ಇಂಥ ಘಟನೆ ತಡೆಗಟ್ಟಲು ಅಗತ್ಯ ಕ್ರಮ ವಹಿಸ್ತಾ ಇದ್ದೀವಿ ನಾವು. ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಲೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ತಪ್ಪು ಮಾಡಿದಾರಲ್ರಿ ಅವರ ವಿರುದ್ಧ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೀವಿ. ಮೆಡಿಕಲ್ ರಿಸಲ್ಟ್ ಬರಬೇಕು, ಮೆಡಿಕಲ್ ರಿಪೋರ್ಟ್ ಅನ್ನ ಬರಬೇಕು. ಮೆಡಿಕಲ್ ರಿಪೋರ್ಟ್ ಬಂದ ನಂತರ ಇದಕ್ಕೆ ಯಾರು ಇದಕ್ಕೆ ಹೊಣೆಗಾರರು, ಯಾರು ಇಂಥ ಕೃತ್ಯಕ್ಕೆ ಕೈ ಹಾಕಿದ್ದಾರೆ, ಯಾರು ಇದರ ಹಿಂದೆ ಇದ್ದಾರೆ, ಅದೆಲ್ಲವೂ ಕೂಡ ಹೊರಗೆ ಬರಬೇಕು, ಅದೆಲ್ಲವೂ ಕೂಡ ಹೊರಗೆ ಬರಬೇಕು. ಈಗಾಗಲೇ ಸದ್ಯ ಈ ಪ್ರಕರಣ ಏನಿದೆ ವಿಚಾರಣೆ ಹಂತದಲ್ಲಿದೆ. ಸ ಹಾಗಾಗಿ ನ್ಯೂನ್ಯತೆಯನ್ನ ನಾವು ಕಾಪಾಡಿಕೊಳ್ಬೇಕಾಗಿರುವಂಥದ್ದು, ಗೌಪ್ಯತೆಯನ್ನ ಕಾಪಾಡಿಕೊಳ್ಬೇಕಾಗಿದೆ. ಯಾರು ಮಾಡಿದ್ದಾರೆ, ಏನ್ ಕತೆ ಅನ್ನೋದು ಒಂದಿಷ್ಟು ಮುಂದಿನ ದಿನಗಳಲ್ಲಿ ಬಹಿರಂಗ ಆಗುತ್ತೆ. ಆದ್ರೆ ಈಗ ಸದ್ಯದ ಮಟ್ಟಿಗೆ ನಾವು ಗೌಪ್ಯತೆಯನ್ನ ಕಾಪಾಡಿಕೊಳ್ಬೇಕಾಗಿರುವಂಥದ್ದು. ಸೊ ಒಂದಿಷ್ಟು ಇಲ್ಲಿ ಜಿಲ್ಲಾಧಿಕಾರಿಯವರು ಕೂಡ ಒಂದಿಷ್ಟು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ನಮ್ಗೆ ಗೊತ್ತಿರೋ ಪ್ರಕಾರ ಈ ಎಲ್ಲ ಒಂದು ಘಟನೆ ನಡೆದಿದೆ. ನಾವು ಈಗ ಎಲ್ಲ ವಿಷಯಗಳು ವಿಚಾರ ಹಂತದಲ್ಲಿ ಇರೋದ್ರಿಂದ ಯಾವುದು ಡೀಟೇಲ್ಸ್ಗಳು ನಾವು ಈಗ ಆ, ಬಹಿರಂಗವಾಗಿ ತಮ್ಮ ಕಡೆ ಜೊತೆಗೆ ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ಈಗ ಅದೇ ಆಡಳಿತ ವತಿಯಿಂದ ಮತ್ತು ನಮ್ಮ ಕಾನೂನಾತ್ಮಕ ರೀತಿಯಿಂದ ಆ, ಏನೇನ್ ಆಗಿದೆ, ಅದರಲ್ಲಿ ಯಾರ್ಯಾರ್ದು ತಪ್ಪುಗಳು ಇದಾವೆ, ಅದು ಎಲ್ಲ ನಾವು ಪರಿಶೀಲನೆ ಈಗ ಮಾಡ್ತಾ ಇದೀವಿ. ಮತ್ತು ನಮ್ ಕಡೆ ಇರೋದು ಕಾನೂನು ಪ್ರಕಾರ ಅಂದ್ರೆ ಬೀಟ್ ನಮ್ ಪಾಸ್ಕೋ ತರನ ಬೇರೆ ಆಕ್ಟ್ಸ್ ಇರ್ಲಿ ಅಥವಾ ಆ ಸಂದರ್ಭದಲ್ಲಿ ಯಾವ್ಯಾವ ಆಕ್ಟ್ಸ್ ಗಳು ಎಲ್ಲ ಇದರ ಕಾನೂನುಗಳು ಬರ್ತದೆ, ಅದೆಲ್ಲ ನಾವು ಆ ಅದರಲ್ಲಿ ಕಲ್ಮಗಳು ಹಾಕಿ ಅದು ಲೀಗಲ್ ಜೊತೆಗೆ ಆ, ನಮ್ಮ ಆಡಳಿತ ದೃಷ್ಟಿಯಿಂದ ಯಾರ್ಯಾರು ಅಧಿಕಾರಿಗಳು ಎಲ್ಲ ಅದರಲ್ಲಿ ಸ್ವಲ್ಪ ಅವ್ರದ್ದು ನ್ಯೂನತೆಗಳು ಕಂಡು ಬಂದಿದೆ, ಅದು ಕೂಡ ನಾವು ಕ್ರಮ ಎಲ್ಲ ವಹಿಸ್ತೀವಿ. ಸೊ ತಾವುಗಳು ಎಲ್ಲರಿಗೂ ಈಗ ನಮ್ಮ ಅಂದ್ರೆ ಎಲ್ಲರಿಗೂ ಮನವಿ ಅಂದ್ರೆ ಇದು ಎಲ್ಲ ಸ್ವಲ್ಪ ಸೆನ್ಸಿಟಿವ್ ಪ್ರಕರಣ ಇರೋದ್ರಿಂದ ಯಾವುದು ಹೆಚ್ಚುವರಿ ಮಾಹಿತಿ ನಾವೀಗ ನಮ್ಗೆ ಶೇರ್ ಮಾಡಕ್ ಆಗಿಲ್ಲ. ಮತ್ತು ಬಟ್ ನಾವೆಲ್ಲ ಕ- ನಮ್ಮ ಅಂದ್ರೆ ಸರ್ಕಾರ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ, ಪೊಲೀಸ್ ವತಿಯಿಂದ ನಾವು ಕ್ರಮಗಳು ನಾವು ತಗೊಳ್ತಾ ಇದೀವಿ. ಆ ಇದಕ್ಕಿಂತ ಜಾಸ್ತಿ ನಾವು ಸದ್ಯಕ್ಕೆ ಹೇಳೋದ್ ಬೇಡ, ಯಾಕಂದ್ರೆ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ಅವೇಟೆಡ್ ಇದಾವೆ. ಸೊ ಅದು ಯಾವಾಗ ಬರುತ್ತೆ ಮಾಹಿತಿ ಅವಾಗ ನಾವು ಕೊಡ್ತೀವಿ. ಬಟ್ ಇದರಲ್ಲಿ ಯಾರದ್ದು ಲೋಪದೋಷ ಆಗಿದ್ದಾವೆ ಅದ್ರ ಮೇಲೆ ಕ್ರಮ ಎಲ್ಲ ತಗೊಳ್ತೀವಿ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು, ಈಗ ವಾರ್ಡನ್ ಅವರ, ಪ್ರಿನ್ಸಿಪಲ್ ಅವರ ಸ್ಟಾಫ್ ನರ್ಸ್ ಬರ್ತಾರ, ವೈದ್ಯರು ಬರ್ತಾರ, ಎಲ್ಲರೂ ಹೊಣೆಗಾರರು.
ಹ್ಮ್.
ಇವ್ರ ಮ್ಯಾಗ ಏನು ಮಾಡಿ ಇಮಿಡಿಯೇಟ್ ಆಗಿ
ಈಗ ಅದೇ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಈಗ ಈ ಹಂತದಲ್ಲಿ ಯಾವ್ದು ವಿಷಯಗಳು ನಾವು ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ನಾವು ತಾವು ಹೇಳಿದ ಪ್ರಕಾರ ನಾವು ಎಲ್ಲರಿಗೂ ಸ್ವಲ್ಪ ಪರಿಶೀಲನೆ ಮಾಡ್ತಾ ಇದೀವಿ ಯಾರ ಕಡೆಯಿಂದ.
ಅಲ್ಲ ಸರ್, ಈಗ ಆಯ್ತು ಅಂತಂದ್ರೆ ಈ ಪಾಲಕರ ಬಳಿ ಆತಂಕ ಮೂಡಿದೆ ಸರ್. ನಮ್ಮ ಮಕ್ಕಳನ್ನ ನಾಳಿನಿಂದ ಹೊರಗೆ ಹಾಸ್ಟೆಲ್ನ ಬಿಡ್ಲಾರ್ದಂತ ಪರಿಸ್ಥಿತಿ ಅದಂತಾರೆ ಅವ್ರು.
Yes yes
ಆಮೇಲೆ ಶಿಕ್ಷಣ
ಅವ್ರ ಅವ ಅದಕ್ಕೆ ಏನ್
correct correct correct
ಇಲಾಖೆದ ಡಿ ಡಿ ಪಿ ಅವ್ರು ಏನ್ ಮಾಡಿದ್ರು?
ಶಿಕ್ಷಣ ಇಲಾಖೆ ಡಿ ಡಿ ಪಿ ಅವ್ರು ಏನ್ ಮಾಡಿದ್ರು?
so ಈಗ ನಾವು ಈಗ
ಪಾಲಕರಿಗೆ ಏನ್ ಹೇಳ್ತೀರಾ ತಾವು?
ಈಗ ನಾವು ಈಗ ಕ್ರೈಸ್ಟ್ ಕಡೆಯಿಂದ ನಡೆಸ್ತಕ್ಕಂತ ಹಾಸ್ಟೆಲ್ಸ್ ಎಲ್ಲ ಇರುತ್ತೆ, ಅವರಿಗೆ ಕೂಡ ಈ ವಿಷಯ ಬಗ್ಗೆ ಸ್ವಲ್ಪ ನಾವು ತಿಳಿಸ್ತಾ ಇದೀವಿ.
ಪಾಲಕರಿಗೆ ಏನ್
ಮತ್ತು ಯಾವ್ಯಾವ ಇದರಲ್ಲಿ ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದ್ದಾವೆ, ಮೆಡಿಕಲ್ ಚೆಕಪ್ದು ಇರ್ಲಿ ಅಥವಾ ಏನಾದ್ರು ಬೇರೆ ಯಾಕೆ ಈ ತರ ಈ ಹಂತದಲ್ಲಿ ಬಂದಿದೆ, ಅದು ಎಲ್ಲ ನಾವು ಸ್ವಲ್ಪ ಪರಿಶೀಲನೆ ಮಾಡಿ ಆ ಎಲ್ಲ ಡೈರೆಕ್ಷನ್ಸ್ ಕೊಟ್ಟು ನಾವು ಮತ್ತೆ ಪರಿಶೀಲನೆ ಮಾಡಿ ಎಲ್ಲ ಹಾಸ್ಟೆಲ್ಸ್ ಅಲ್ಲಿ ಆ ತರನೇ ಯಾವ್ದಾದ್ರು ಪ್ರೊಸೀಜರಲ್ ಲ್ಯಾಪ್ಸ್ ಆಗ್ಬಾರ್ದಂತಾಗೆ ನಾವು ಡೈರೆಕ್ಷನ್ಸ್ ಎಲ್ಲ ಕೊಡ್ತೀವಿ. ಆಲ್ರೆಡಿ ನಾವು ಹೋದ ತಿಂಗಳೆಲ್ಲ ನಮ್ಮ ವಾರ್ಡನ್ ಜೊತೆಗೆ ಮೀಟಿಂಗ್ ಎಲ್ಲ ಮಾಡಿದೀವಿ. ಸತತವಾಗಿ ನಾವು ಎಲ್ಲ ಮಾಡ್ತಾ ಇದೀವಿ. ಇನ್ನೂ ಆ ಈ ಪ್ರಕರಣದಲ್ಲಿ ಸ್ವಲ್ಪ ಯಾವ್ಯಾವ ಇಶ್ಯೂಸ್ಗಳು ನಮ್ಗೆ ಕಂಡು ಬರ್ತಾ ಇದೆ ಅದೆಲ್ಲ ನಾವು ಸ ಇನ್ನು ಮುಂದೆ ಈ ತರನೇ ಯಾವ್ದು ಈ ತರನ ವಿಷಯ ಬರಬಾರ್ದು. ಮತ್ತೆ ಇತರೆ ಕೂಡ ಅಂದ್ರೆ ವೈದ್ಯಕೀಯ ಚಿಕಿತ್ಸೆ ಇರ್ಲಿ, ಅವ್ರದ್ದು ಅಟೆಂಡೆನ್ಸ್ ಇರ್ಲಿ, ಅವರು ಕೆಲವು ದಿನ ಸ್ಕೂಲ್ಸ್ ಅಲ್ಲಿ ಗ್ಯಾಪ್ ಬಿಡ್ತಾ ಇದೆ, ಅವಾಗ ಆ ಆಟೋಮೆಟಿಕ್ ಆಗಿ ಜಿಲ್ಲಾ ಮಟ್ಟಕ್ಕೆ ಅಲರ್ಟ್ ಆಗ್ಬೇಕು ಮತ್ತು ಅವ್ರದ್ದು ವೈದ್ಯಕೀಯ ತಪಾಸಣೆಗಳು ರೆಗ್ಯುಲರ್ ಆಗಿ ಆಗ್ತಾ ಇರಬೇಕು. ಮತ್ತು ಓವರ್ ಆಲ್ ಅದೇ ಸ್ವಲ್ಪ ಮಾಹಿತಿ ಕೊರತೆ ಈ ವಿಷಯದಲ್ಲಿ ಇದ್ದಾಗ ಅದರ ಬಗ್ಗೆ ಕೂಡ ಏನಾದ್ರೂ ನಾವು ಕೋರ್ಸಸ್ ಎಲ್ಲ ವಿಶೇಷವಾಗಿ ಮಾಡ್ತಕ್ಕದ್ದು ಎಲ್ಲ ನಾವು ಎಲ್ಲ ಕ್ರಮಗಳು ವಹಿಸ್ತೀವಿ.
ಅಲ್ಲ ಸರ್, ಅಂದ್ರೆ ಈಗ ಏನ್ ಅವ್ರೇನ್ ವಾರ್ಡ್.
ಹೆಸರು ಇಲ್ಲಿ ಜಿಲ್ಲಾಧಿಕಾರಿಯವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡಿ ಮಾಹಿತಿಯನ್ನ ಒಂದಿಷ್ಟು ಗೌಪ್ಯ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ, ಇದರ ಹಿಂದೆ ಯಾರ ಕೈವಾಡ ಇದೆ, ಏನೋ ಯಾರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪರಿಶೀಲನೆ ಮಾಡಿ ಸ್ವಾಮಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಈ ಹೋರಾಟ ಏನಿದೆ ಅಲ್ಲ, ನಮ್ಮ ಹೋರಾಟ ನಿಜವಾಗ್ಲೂ ಕೂಡ ಈ ಆರೋಪಿಗಳು ಯಾರಿದ್ದಾರೆ, ಏನ್ ಕತೆ, ಇದರ ಹಿಂದೆ ಕೈವಾಡ ಯಾರ್ದಿದೆ, ರಾಜ್ಯದಲ್ಲಿ ಮತ್ತೊಮ್ಮೆ ಇಂಥ ಘಟನೆಗಳು ಬೆಳಕಿಗೆ ಬರಬಾರ್ದು. ಒಬ್ಬ ಮಾಧ್ಯಮದವರು ಬಹಳ ಸ್ಪಷ್ಟವಾಗಿ ಅವರಿಗೆ ಕ್ವಶನ್ ಅನ್ನ ಮಾಡಿದ್ರು. ನಾನು ಆವಾಗ ತಾನೇ ಹೇಳಿದೆ, ಏನಪ್ಪಾ ಅಂತಂದ್ರೆ ನೋಡಿ, ಹಾಸ್ಟೆಲ್ ನಲ್ಲಿ ಇರುವಂತ ಮಕ್ಕಳುಗಳಿಗೆ ಇದೀಗ ವಿದ್ಯಾರ್ಥಿನಿಗಳು ಕೂಡ ಒಂದಿಷ್ಟು ಶಾಕ್ ಆಗ್ತಾ ಇದ್ದಾರೆ, ಪೋಷಕರು ಕೂಡ ಶಾಕ್ ಆಗ್ತಾ ಇದ್ದಾರೆ. ಪೋಷಕರು ಕೂಡ ಹಾಸ್ಟೆಲ್ಗೆ ಬಿಟ್ಬಿಟ್ವಿ, ಕೈ ತೊಳ್ಕೊಂಡ್ಬಿಟ್ವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ನೀವು ಹೆಂಗ್ರಿ ಮಾಡ್ತೀರಾ? ನೀವು ನಾಳೆ ಮಕ್ಕಳಿಗೆ ನಾವು ಹಾಸ್ಟೆಲ್ಗೆ ಬಿಡ್ಬೇಕಾ ಅಥವಾ ಬೇಡವಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಿಡ್ಬೇಕಾ ಬೇಡವಾ? ಬಾಲಿಕಿಯರ್ನ ಇತ್ತೀಚಿನ ದಿನಗಳಲ್ಲಿ ಕೇವಲ ರಾಜ್ಯದಲ್ಲಿ ಇದು ಒಂದು ಘಟನೆ ಮಾತ್ರ ಬೆಳಕಿಗೆ ಬರ್ತಾ ಇರುವುದಲ್ಲ, ಸಾಕಷ್ಟು ಬೆಳಕಿಗೆ ಬರ್ತಾ ಇದೆ. ಆದ್ರೆ ಅಲ್ಲಿರುವಂತ ಹಾಸ್ಟೆಲ್ನ ವಾರ್ಡನ್ಗಳು, ಅಲ್ಲಿರುವಂತ ಪ್ರಾಂಶುಪಾಲರು ಮುಚ್ಚಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹೊರಗಡೆ ಬಿಡ್ತಾ ಇಲ್ಲ. ಅವರಿಗೆ ಹಣದ ಆಮಿಷನ ಕೊಟ್ಟು ಒಂದಿಷ್ಟು ಸೆಟಲ್ಮೆಂಟ್ ಮಾಡುವಂತ ಕೆಲಸವೂ ಕೂಡ ಆಗ್ತಾ ಇರುವಂತ ಆರೋಪ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ ಅಲ್ವಾ, ಈ ಒಂದು ಘಟನೆ ಬೆಳಕಿಗೆ ಬಂದಿದೆ ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಿ. ಪೋಷಕರು ಮೊದಲನೇದಾಗಿ ಎಚ್ಚೆತ್ಕೊಳ್ಬೇಕು. ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರರು. ಹಾಸ್ಟೆಲ್ ನಲ್ಲಿರುವಂತ ವಾರ್ಡನ್ ಜವಾಬ್ದಾರಿ ಅಲ್ಲ, ಪ್ರಾಂಶುಪಾಲರು ಜವಾಬ್ದಾರಿ ಅಲ್ಲ.
ಯಾಕೆ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರಿ ಕಣ್ರಿ. ಹೊತ್ತು ಹೆತ್ತು ಬೆಳೆಸಿರ್ತೀರ ಮಕ್ಕಳಿಗೆ. ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ಈ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಒಂದಿಷ್ಟು ಬಲಿಯಾಗಿ, ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಬಲಿಯಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ತಲೆ ತಲೆ ತಗ್ಗಿಸುವಂತ ಘಟನೆ ಆಗುತ್ತೆ ಕಣ್ರಿ. ಪೋಷಕರು ಎಚ್ಚೆತ್ಕೊಳ್ಬೇಕು. ಪೋಷಕರು ಮೊದಲನೇದಾಗಿ ಗಮನದಲ್ಲಿ ಇಟ್ಕೊಳ್ಬೇಕು. ಹೌದಪ್ಪ, ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ, ನನ್ನ ಮಗಳು ಏನ್ ಮಾಡ್ತಾ ಇದ್ದಾಳೆ, ಸರಿಯಾದಂತ ಶಿಕ್ಷಣ ಪಡಿತಾ ಇದ್ದಾಳ ಅಥವಾ ಇಲ್ವಾ, ನನ್ನ ಮಗ ಹಾದಿ ಬಿಟ್ಟಿದ್ದಾನ ಅಥವಾ ನನ್ನ ಮಗಳು ಹಾದಿ ಬಿಟ್ಟಿದ್ದಾಳ ಅಂತ ಪೋಷಕರ ಗಮನದಲ್ಲಿ ಇರಬೇಕು. ಪೋಷಕರು ಸರಿಯಾದಂತ ಮಾಹಿತಿಗಳನ್ನ ಪಡಿಬೇಕು. ಮಕ್ಕಳಿಗೆ ಹಾಸ್ಟೆಲ್ಗೆ ಬಿಟ್ಬಿಟ್ವಾ, ಮುಂದಿನ ಕೆಲಸ ಮುಗೀತು. ಹೌದು, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲೆ ಭರವಸೆ ಇದೆ, ನನ್ನ ಮಗಳು ಅಂತವಳಲ್ಲ, ನನ್ನ ಮಗ ಅಂತವನಲ್ಲ ಅಂತ ಒಂದು ಭರವಸೆ ಇರುತ್ತೆ. ಆದರೆ ಭರವಸೆ ಜೊತೆಗೆ ನಿಮ್ಮ ಗಮನದಲ್ಲಿ ಇರಲಿ, ಸಮಾಜದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಸ್ವಾಮಿ, ಯಾವಾಗ ಬೇಕಾದ್ರೂ ಕೂಡ ಬದಲಾಗಬಹುದು, ಸಮಾಜದಲ್ಲಿ ಏನ್ ಬೇಕಾದ್ರೂ ಕೂಡ ಆಗಬಹುದು. ಸಮಾಜಕ್ಕೆ ನಿಮ್ಮ ನಿಮ್ಮ ಮಕ್ಕಳು ಒಂದು ಒಳ್ಳೆ ಸಂದೇಶಗಳನ್ನ ಕೊಡಬೇಕು. ಇದ್ದರೆ ಇಂಥ ಮಕ್ಕಳು ಇರ್ಬೇಕಪ್ಪ, ಹೆತ್ತರೆ ಇಂಥ ಮಕ್ಕಳನ್ನ ಹೆತ್ತಬೇಕಪ್ಪ ಅನ್ನುವಂತ ಭರವಸೆ ಪೋಷಕರ ಮೇಲೆ ಬರಬೇಕು. ಹಾಗೆ ಪೋಷಕರ ಭರವಸೆಗಳನ್ನ ಪೋಷಕರ ತಲೆ ತಗ್ಗಿಸುವ ರೀತಿಯಾಗಿ ನೋಡಿಕೊಳ್ಳುವಂಥದ್ದು. ಪೋಷಕರು ಯಾವುದೇ ಕಾರಣಕ್ಕೂ ನನ್ನ ತಂದೆ ತಾಯಿ ತಲೆ ತಗ್ಗಿಸಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಬಾಲಕಿಯರು ಕೂಡ ಇರಬೇಕು, ಬಾಲಕರು ಕೂಡ ಇರಬೇಕು. ಸೊ ಇಲ್ಲಿ ಇಬ್ರು ಕೂಡ ಈಕ್ವಾಲಿಟಿ ಇರುತ್ತೆ ನೋಡಿ. ಸಮಾಜದಲ್ಲೂ ಕೂಡ ಈಗಾಗಲೇ ಹೇಳ್ತಾ ಇದ್ವಿ ನಾವು, ನೋಡಿ ಈ ರೀತಿಯಾದಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ರೀ, ಏನು ಮಾಡಬೇಕು, ಇಂಥ ಘಟನೆಗಳು ಬೆಳಕಿಗೆ ಬರ್ತಾ ಇದೆ, ಸಮಾಜಕ್ಕೆ ಎತ್ತ ಸಾಕ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಮೂಡ್ತಾ ಇದೆ. ಸೊ ಇಂತಹ ಘಟನೆಗಳು ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಆ ತಂದೆ ತಾಯಿ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ ರೀ? ಆ ತಂದೆ ತಾಯಿ ಮೇಲೆ ಎಂಥ ಪರಿಣಾಮ ಬೀರುತ್ತೆ? ತಲೆ ತಗ್ಗಿಸ್ಕೊಂಡು ಓಡಾಡುವಂತ ಪರಿಸ್ಥಿತಿ. ನೋಡಪ್ಪ, ಮದುವೆಗೆ ಮುಂಚೆನೆ ನಿನ್ನ ಮಗಳು ಈ ರೀತಿ ಮಾಡ್ಬಿಟ್ಲಲ್ಲ ಅಂತ ಜನ ನಾಲ್ಕು ಕಟ್ಟೆ ಮೇಲೆ ಕೂತ್ಕೊಂಡವ್ರು ಮಾತಾಡ್ತಿರ್ತಾರೆ ಮಾತಾಡ್ತಿರ್ತಾರೆ ಅಯ್ಯೋ ನಿನ್ನ ಮಗಳು ಹಿಂಗ್ ಮಾಡ್ಬಿಟ್ಲು, ಅಯ್ಯೋ ನಿನ್ನ ಮಗಳು ಹಿಂಗ್ ಮಾಡ್ಬಿಟ್ಲಲ್ಲ, ಅಯ್ಯೋ ನಿನ್ನ ಮಗ ಹಿಂಗ್ ಮಾಡ್ಬಿಟ್ನಲ್ಲ ಅನ್ನುವಂಥ ಪ್ರಶ್ನೆ ಹುಟ್ಟುತ್ತೆ. ಅವಾಗ ನೀವು ಅವರನ್ನ ಫೇಸ್ ಮಾಡೋಕ್ಕೂ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪ್ರಯತ್ನವೂ ಕೂಡ ಆಗುತ್ತೆ. ಸೊ ಈ ರೀತಿಯಾದಂಥ ಘಟನೆಗಳು ರಾಜ್ಯದಲ್ಲಿ ಬಹಳಷ್ಟು ಬೆಳಕಿಗೆ ಬಂದಿದೆ. ಈಗಲಾದ್ರೂ ಕೂಡ ಪೋಷಕರು ಎಚ್ಚೆತ್ತುಕೊಳ್ಳಿ, ಅಲ್ಲಿರುವಂತಹ ಹಾಸ್ಟೆಲ್ ವಾರ್ಡನ್ಗಳು ಕೂಡ ಎಚ್ಚೆತ್ಕೊಳ್ಳಿ. ಯಾವುದೇ ರೀತಿಯಾದಂತಹ ಇಂತಹ ಘಟನೆಗಳನ್ನ ಬಂದರೆ ಅವರನ್ನ ಮೆಡಿಕಲ್ ಚೆಕಪ್ ಮಾಡ್ತಾ ಹೋಗಿ. ಪ್ರತಿ ತಿಂಗಳು ಕೂಡ ಮೆಡಿಕಲ್ ಚೆಕಪ್ ಮಾಡ್ಬೇಕ್ರಿ ವಿದ್ಯಾರ್ಥಿಗಳಿಗೆ. ಹಾಸ್ಟೆಲ್ ಅಲ್ಲಿ ಇರೋರಿಗೆ ಯಾವ ರೀತಿಯಾದಂತಹ ಶಿಕ್ಷಣ ಸಿಗ್ತಾ ಇದೆ, ಸರಿಯಾದಂತ ಊಟ ಸಿಗ್ತಾ ಇದೆ. ಈ ಊಟ ಸಿಗ್ತಾ ಇಲ್ಲ, ಮೇಲ್ಛಾವಣಿ ಇಲ್ಲ, ಹಾಸಿಗೆ ಇಲ್ಲ ಅಂತಂದಾಗ ವಿದ್ಯಾರ್ಥಿಗಳು ಬಹಳ ದೊಡ್ಡದಾಗಿ ಪ್ರತಿಭಟನೆ ಮಾಡ್ತಿರಲ್ಲ. ಇಂಥ ಘಟನೆ ಆದಂತ ಸಂದರ್ಭದಲ್ಲಿ ಯಾಕೆ ಪ್ರತಿಭಟನೆ ಮಾಡಲ್ಲ? ಯಾಕೆ ವಿದ್ಯಾರ್ಥಿಗಳು ಬಂದು ಬೀದಿಗೆ ನಿಲ್ಲಲ್ಲ? ಇಲ್ಲಿ ಯಾಕೆ ನಿಲ್ಲಲ್ಲ ಇಂಥ ಘಟನೆಗಳಾದಂಥ ಸಂದರ್ಭ? ಹೌದಪ್ಪ, ನಾಚಿಕೆ ಮಾನ ಮರ್ಯಾದೆ ಅವಾಗೆಲ್ಲವೂ ಕೂಡ ನಮಗೆ ಕಾಡ್ತಾ ಇರುತ್ತಲ್ಲ, ಹೆಂಗೆ ಹೋಗ್ಬಿಡೋದ್ರಿ ಈ ರೀತಿಯಾದಂಥ ಘಟನೆ ಆದಂಥ ಸಂದರ್ಭದಲ್ಲಿ? ಹೆಂಗೆ ಅವ್ರನ್ನ ಹೋಗಿ ಫೇಸ್ ಮಾಡೋದು, ಅವ್ರನ್ನ ಹೆಂಗೆ ನಾವು ಮಾತಾಡಿಸುವಂಥದ್ದು? ಸೊ ಇಂಥ ಘಟನೆಗಳು ಆದಂಥ ಸಂದರ್ಭದಲ್ಲೂ ಕೂಡ ಹೋರಾಟ ಆಗಬೇಕು.
ಅಪ್ರಾಪ್ತರು ಸಾಕಷ್ಟು ಮಕ್ಕಳಿಗೆ ಜನ್ಮವನ್ನ ಕೊಡ್ತಾ ಇದ್ದಾರೆ. ಶೌಚಾಲಯದಲ್ಲಿ ಜನ್ಮ ಕೊಡ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ ಬರಿಗೆಟ್ಟು ಹೋಗ್ಬಿಟ್ಟಿದೆ ರೀ, ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ ಬರಿಗೆಟ್ಟು ಹೋಗ್ಬಿಟ್ಟಿದೆ ನೋಡಿ ಇಂಥ ಪರಿಸ್ಥಿತಿ. ಎಸರು ಶೌಚಾಲಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ. ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ನೀಡಿದ ಅಪ್ರಾಪ್ತೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತೀವ್ರವಾದಂತ ಕಳವಳ. ಹಕ್ಕುಗಳ ಆಯೋಗ, ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶಶಿಧರ್ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ವಸತಿ ಶಾಲೆ ಒಂದರಲ್ಲಿ ವಿದ್ಯಾರ್ಥಿನಿ ಹೆರಿಗೆ ಆಗಿದೆ. ಈ ಘಟನೆ ಕುರಿತು ಸ್ವಯಂ ಪ್ರೇರಿತ ದೂರನ್ನ ದಾಖಲಾಗಿದೆ. ಮಕ್ಕಳು ಹಕ್ಕುಗಳ ಆಯೋಗ ತೀವ್ರವಾಗಿ ಕಳವಳ ವ್ಯಕ್ತಪಡಿಸಿರುವಂತದ್ದು. ಹೌದ್ರಿ, ಮಕ್ಕಳ ಹಕ್ಕುಗಳು ಅದಕ್ಕೆ ಆದಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಕಳವಳವನ್ನ ವ್ಯಕ್ತಪಡಿಸುವಂತ ಕೆಲಸ ಆಗ್ತಾ ಇದೆ. ಇಂಥ ಘಟನೆಗಳು ಬೆಳಕಿಗೆ ಬರ್ತಾ ಇದ್ದು ಬೇಸರವನ್ನ ತರಿಸಿದೆ ನಮಗೆ, ತುಂಬಾ ಬೇಸರ ತರಿಸಿದೆ ಸ್ವಾಮಿ. ವಿಸ್ತೃತ ವರದಿ ಸಲ್ಲಿಸಲು ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ನಾವು ತಿಂಗಳಲ್ಲಿ ಒಂದು ಬಾರಿ ವೈದ್ಯಕೀಯ ತಪಾಸಣೆ ಮಾಡಬೇಕು. ಅವಾಗ ತಾನೇ ನಾನು ಬಡ್ಕೋತಾ ಇದ್ದೆ, ತಿಂಗಳಲ್ಲಿ ಒಂದು ಬಾರಿ ಆದ್ರೂ ವೈದ್ಯಕೀಯ ತಪಾಸಣೆ ಆಗ್ಲೇಬೇಕು ಮಕ್ಕಳದು, ಹಾಸ್ಟೆಲ್ನಲ್ಲಿ ಇರುವಂತಹ ವಿದ್ಯಾರ್ಥಿನಿಗಳದು ಆಗಲೇಬೇಕು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಘಟನೆಯಲ್ಲಿ ಎಡವಿದ್ದಾರೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ನಮಗೆ ಕಂಡು ಬರ್ತಾ ಇದೆ. ವೈದ್ಯಕೀಯ ತಪಾಸಣೆ ಮಾಡದೆ ನಿರ್ಲಕ್ಷ್ಯ ತೋರಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ವಸತಿ ಶಾಲೆಯಲ್ಲಿ ವೈದ್ಯಕೀಯ ತಪಾಸಣೆ ಮಾಡಬೇಕೆಂದು ಎಚ್ಚರಿಕೆಯನ್ನ ಕೊಟ್ಟಿದೆ ಮಾನವ ಹಕ್ಕುಗಳ ಆಯೋಗ. ಒಂದು ಕಡೆ ಮಾನವ ಹಕ್ಕುಗಳ ಆಯೋಗವು ಕೂಡ ಒಂದಿಷ್ಟು ಎಂಟ್ರಿ ಕೊಡುತ್ತೆ, ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಒಂದಿಷ್ಟು ಎಂಟ್ರಿಯನ್ನು ಕೊಡ್ತಾರೆ. ಮತ್ತೊಂದು ಕಡೆ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ಶಶಿಧರ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನೋಡಿ, ಇಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ, ಏನ್ ಮಾಡೋದು? ಇದಕ್ಕೆ ಹೊಣೆಗಾರರು ಯಾರಿಲ್ಲಿ? ಯಾರು ಇದಕ್ಕೆ ಹೊಣೆಗಾರರು? ಸೊ ಶಶಿಧರ್ ಅವರು ಕೂಡ ಒಂದಿಷ್ಟು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
ಯಾದಗಿರಿ ಜಿಲ್ಲೆಯ ಶಾಪುರ್ ನಗರದ ವಸತಿ ಶಾಲೆಯೊಂದರಲ್ಲಿ ಶೌಚಾಲಯದಲ್ಲಿ ಒಂದು ಮಗುವಿಗೆ ಜನ್ಮ ಹೆರಿಗೆಯಾಗಿದೆ. ಇದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ತೀವ್ರ.